ಶಿವಲಿಂಗ ಬರುತ್ತೆ ಸರ್ ಅದು.
ಹಾ ಸರ್.
ಆ ಶಿವಲಿಂಗ ಕರೆಕ್ಟ್ ಈ ದೀಪ ಹೆಂಗ್ ಉಳ್ತೈತಲ್ಲ ಸರ್, ಆ ತರ ಮಿಣಿ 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 ತರ ಬೆಳಕು ಬರ್ತಾ ಸರ್.
ಹೌದು. ಒಟ್ಟು ಇಲ್ಲಿಂದ ನೋಡಿದ್ರೆ ಕಾಣ್ತಾ ಇದೆ. ಹೌದು.
ನೋಡ್ ಸರ್, ನೀವು ಬೇಕಾದ್ರೆ ಪರೀಕ್ಷೆ ಮಾಡಿ ನೋಡಿ ಸರ್, ಹಂಗ ಅಬ್ಸರ್ವ್ ಮಾಡಿ ಹಂಗ ನೀವು.
ಹೌದು, ಇಲ್ಲಿಂದ ಡೈರೆಕ್ಟ್ ಹಂಗಾರೆ ಆ ಬೆಳಕು ಕಿರಣ ಇಲ್ಲ.
ಹೌದು ಹೌದು ಸರ್, ಹೌದು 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 ಹೌದು.
ಇಲ್ಲಿ ನೋಡ್ಬೋದು ವೀಕ್ಷಕರೇ, ಶಿವನ ಲಿಂಗ ಇಲ್ಲೇ ಇದೆ. ಆ ಕಿಟಕಿಯಿಂದ ಬೆಳಕು ಬರೋದಷ್ಟು ಇದೇ ಶಿವಲಿಂಗದ ಮೇಲೆ ಬೀಳ್ತಾ ಇದೆ.
ಹೌದು ಸರ್, ಹೌದು.
ಸ್ವಲ್ಪ ಬನ್ನಿ ಹಂಗೆ ಮುಂದೆ ಹೋಗೋಣ.
ಮಾಡಿ ಅಲ್ಲೊಂದು ಕಣಿವೆ ಇದೆ ಅಂತ, ಕಣಿವೆ ಸಿದ್ಧಗಿರಿ ಅಂತ, ಸಿದ್ಧಾರೂಢರಿಗೆ ಆರೂಢ ಜ್ಯೋತಿ ಶಕ್ತಿ ಬಂದಂತಹ ಜಾಗ, ಅಗ್ನಿ ಸ್ವರೂಪ. ಅವ್ರ ಹಚ್ಚಿ ದೀಪ ಇವತ್ತು ಸಿದ್ಧಾರೂಢ ಆರಿಲ್ಲ ದೀಪ ಸಿದ್ಧಾರೂಢ ಮಠದಲ್ಲಿ.
ಅಲ್ಲಿ ಆ ಜಾಗದಲ್ಲಿ.
ಸಿದ್ಧಾರೂಢ ಮಠದಲ್ಲಿ ಅಂತ ಒಂದು ದೀಪ, ಅಂತ ಒಂದು ಆರೂಢ ಜ್ಯೋತಿ ಶಕ್ತಿ ಸಿಕ್ಕಂತಹ ಜಾಗ ಅದು. ಒಂದು ಗವಿ ಒಳಗಡೆ ಹತ್ಕೊಂಡು ಹೋದ್ರೆ 1000 ಗವಿ ಒಳಗಡೆ ಹೋಗ್ಬೇಕ್ರಿ.
ಇವಾಗೂ ಇದೆ?
ಇವತ್ತು ಇದೆ, ಸ್ಟಿಲ್ ಇದೆ. ಮತ್ತೆ 1.5 ಕಿಲೋಮೀಟರ್ ಬೆಟ್ಟ ಮೇಲಿದೆ. ಆ ಬೆಟ್ಟದ ಮೇಲೆ ದೀಪ ಹಚ್ಚುದ್ರಿ. 5 ಕಂಬಗಳ ದೀಪ ಇದೆ, 5 ಲೈನ್ ಕಂಬ ಇದೆ. ಆ ಒಂದು ಕಂಬದ ಮೇಲೆ ದೀಪ ಹಚ್ಚಿದ್ರೆ ಕೆಳಗಡೆ ಸಿದ್ದೇಶ್ವರ ಅಂದ್ರೆ ಕಣಿವೆ ಲಿಂಗದ ಮೇಲೆ ಮತ್ತೆ ಕಣಿವೆ ದುರ್ಗಾ ಪರಮೇಶ್ವರಿ ಇಬ್ರು ಮುಖದ ಮೇಲೆ ಬೆಳಕು ಬರುತ್ತೆ. ಅಲ್ಲಚ್ಚಿ ದೀಪ ಬೆಳಕು ಇಲ್ಲಿ ಬರುತ್ತೆ ನೋಡ್ರಿ.
ಇವತ್ತಿಗೂ ಇವತ್ತಿಗೂ
ಕಣಿವೆ ಸಿದ್ದಗಿರಿ ರಟ್ಟಿಹಳ್ಳಿ ಹತ್ರ ಬರುತ್ತೆ ನೋಡ್ರಿ.
ಯಾವ ದೇವರು ಅರ್ಚಕರನ್ನ ಕೇಳೋಣ.
ರಟ್ಟಿಹಳ್ಳಿಯಿಂದ 4 ಕಿಲೋಮೀಟರ್ ಒಳಗಡೆ.
ಸರ್, ಬ್ರಹ್ಮಲಿಂಗೇಶ್ವರ ಅಂತಂದೇಳಿ ನಾಲ್ಕು ಮುಖದ ಬ್ರಹ್ಮಲಿಂಗೇಶ್ವರ.
ಬಹಳ ತಪಸ್ವಿ ಜಾಗ.
ಯಾವಾಗೂ ಇಲ್ಲೇ ಇದೆ ಸರ್, ಮೊದ್ಲಿಂದ ಇಲ್ಲೇ ಇದೆ ಸರ್ ಅದು.
ಒಟ್ಟು ದೇವಸ್ಥಾನ ಇದ್ದಾಗಿಂದನೂ ಇಲ್ಲೇ ಇದೆಯಾ?
ದೇವಸ್ಥಾನ ಉದ್ಭವ ಆದಾಗಿಂದ ಇಲ್ಲೇ ಇದೆ ಸರ್ ಅದು. ಇಲ್ಲೇ ಇದೆ ಸರ್.
ನೋಡ್ಬೋದು ವೀಕ್ಷಕರೇ, ಇಲ್ಲಿ ಒಳಗಡೆ ಅಕ್ಕಮಹಾದೇವಿ ಮೂರ್ತಿ ಇದೆ. ಅದ್ರ ಬಗ್ಗೆ ಏನ್ ವಿಶೇಷತೆ ಇದೆ ಅಂತ ಕೇಳ್ತಾ ಹೋಗೋಣ ಬನ್ನಿ.
ಸರ್, ಇದು ಅಕ್ಕಮಹಾದೇವಿ ಅಂತಂದೇಳಿ. ಇದು ಅಕ್ಕಮಹಾದೇವಿ ಪ್ರತಿಷ್ಠಾಪನೆ ಮಾಡಿರ್ತದೆ ಸರ್.
ಇಲ್ಲಿ
ಇಲ್ಲಿ ಸರ್ ಅದು. ಅಕ್ಕಮಹಾದೇವಿ ಮತ್ತು ಲಿಂಗು ಸರ್.
ಲಿಂಗು
ಇಲ್ಲಿ ಏನು ಸರ್, ಇಲ್ಲಿ ಪ್ರತಿ ಒಂದು ತಿಂಗಳು ಕಂಟಿನ್ಯೂಸ್ ಸರ್ ಶ್ರಾವಣ ಮಾಸದಲ್ಲಿ ಡೈಲಿ ಅನ್ನ ಪ್ರಸಾದ ನಡೀತಿದೆ.
ಇಲ್ಲಿ
24 ಗಂಟೆ 24 ಅವರ್ಸ್ ಅಭಿಷೇಕ ನಡೀತದೆ ಸರ್ ಇಲ್ಲಿ.
ಇಲ್ಲಿ ಶ್ರಾವಣ ಮಾಸದಲ್ಲಿ
ಇಲ್ಲಿ ಹೌದು ಸರ್. ಶ್ರಾವಣ ಮಾಸ ಸರ್, ಆಮೇಲೆ ಭಯಂಕರ ಅದ್ದೂರಾಗಿ ಜಾತ್ರೆ ಆಗುತ್ತೆ ಸರ್ ಇಲ್ಲಿ.
ಇವಾಗ ಶ್ರಾವಣ ಸ್ಟಾರ್ಟ್ ಆಯ್ತು ಬಟ್ ಇನ್ನೇನು
ಶ್ರಾವಣ ಸ್ಟಾರ್ಟ್ ಆಯ್ತಲ್ಲ ಸರ್ ಬಟ್ ಭಯಂಕರ ಜನ ಸರ್, ತುಂಬಾ ಡೈಲಿ ಜನ ತಪ್ಪಲ್ಲ, ಜನ ಇದ್ದೇ ಇರುತ್ತೆ, ಅಭಿಷೇಕ ನಡೀತಾವು, ಡೈಲಿ ಅನ್ನ ಪ್ರಸಾದ ನಡೀತೈತಿ. ಆಮೇಲೆ ಕಡೆ ವಾರ ಸರ್ ಇಲ್ಲಿ ಒಬ್ಬ ಭಕ್ತರು ಅನ್ನ ಪ್ರಸಾದ ಮಾಡ್ತಾರೆ.
ಇಲ್ಲಿ
ಅವರು ಭಯಂಕರ ಸರ, ಬಹಳ ಚೆನ್ನಾಗ್ ಮಾಡ್ತಾರೆ, ಮಾಡ್ಕೊಂಡು ಹೋಗ್ತಾರೆ ಕಾರ್ಯಕ್ರಮನ ಅವರು.
ಇಲ್ಲಿ ನೋಡ್ಬೋದು, ಇಲ್ಲಿ ಬಾಹುಬಲಿ ಇದಾವೆ. ಇವು ಯಾರು ಇದು
ಏನು ಮಾಡಲ್ಲ ಸರ್, ಬಾಹುಬಲಿ ಏನು ಮಾಡಲ್ಲ ಸರ್, ಅವ್ರು ಹೆಂಗ ಅಡ್ಡಾಡ್ತಾವ, ಯಾರು ಏನ್ ತೊಂದರೆ ಮಾಡಲ್ಲ ಸರ್ ಅವು.
ಒಟ್ಟು ಯಾರಿಗೆ
ಕಡೆ ವಾರದಲ್ಲಿ ಸರ್ ಅವರು ಸಿಎಂ ಕಪ್ಪ ಅಂತಂದ ಹೇಳಿ, ರುದ್ರಗೌಡರ ಅಂತಂದ ಹೇಳಿ ಅವ್ರ ಹೆಸರು. ಅವರು ಇಡೀ ಪ್ರಜೆಗೆ ಅನ್ನದಾಸೋಹ ಕೊಡ್ತಾರ ಅವ್ರು.
ಇಲ್ಲಿ ಬಂದು ಒಟ್ಟು ಶ್ರಾವಣ ಮಾಸದಲ್ಲಿ ಒಟ್ಟು ಅನ್ನ ಸಂತರ್ಪಣೆ ನಡೀತಾ ಇರುತ್ತೆ.
ಇಲ್ಲಿ ಬಂದು ಸರ್ ಅವರು. ಶ್ರಾವಣ ಮಾಸ ಸರ್, ಶ್ರಾವಣ ಕಡೆ ವಾರ ಸರ್, ಕಡೆ ವಾರ ನಾಲ್ಕನೇ ವಾರಕ್ಕ ಎಷ್ಟು ಬಂದಿದ್ರು ಸರ್ ಅನ್ನ ಪ್ರಸಾದ ಕೊಡ್ತಾರ ಅವ್ರು.
ಓಕೆ.
ಹ್ಞೂ ಸರ್.
ಬನ್ನಿ, ಹಂಗೆ ಮುಂದೆ ಹೋಗೋಣ.
ವಿಶೇಷತೆ ಏನಂತ ಕೇಳ್ಕೊಳ್ಳೋಣ ಇವರಿಗೆ. ಹೇಳಿ ಸರ್, ಇದೇನು ಈ ಕಡೆ ಗುಡ್ಡ ಕಾಣ್ತಾ ಇದೆಯಲ್ಲ ಇಲ್ಲಿ?
ವಿಶೇಷ ಏನಂದ್ರೆ ಸರ್, ಅದು ಹೇಳಿದ್ನಲ್ಲ ಸರ್, ಅಲ್ಲಿ ದೀಪದ ಕೊಂಬ ಅಂತಂದು ಹೇಳಿ ಸರ್. ಆದ್ರೆ ಏನ್ ಮಾಡ್ತಾರೆ ಸರ್, ಅದ್ರಲ್ಲಿ ಒಬ್ಬ ಮನೇಲಿ ದನಕರು ಬರ್ತಾರೆ ಸರ್. ಬಂದು ಆ ಭಗವಂತನಲ್ಲಿ ಬೇಡ್ಕೊಂತಾರ, ನಮ್ಮ ಮನೇಲಿ ದನಕರುಗಳು ಸೂಲು ಹೆಚ್ಚಾಗ್ಲಿಪ್ಪ, ಚೆನ್ನಾಗಿ ಮಿಣಾಸಿ ಕೊಡಪ್ಪ, ನಾವು 9 ದಿವಸದ ಮಿಸಿಲ್ ತುಪ್ಪ ತಂದು ನಿನ್ಗೆ ಹೊಸ್ತವಪ್ಪ ಅಂತ ಹೇಳ್ಕೊಂಡಿರ್ತಾರೆ ಸರ್. ಆ 9 ದಿವಸದ ಮಿಸಿಲ್ ತುಪ್ಪ ತಂದು ಅಲ್ಲಿ ಮ್ಯಾಲ ಹೋಗಿ ಹಚ್ಚಾರ ಸರ್. ಸಂಜೆ ಒಂದು 5:30ಗೆ ಹತ್ತಾರ. ಅಲ್ಲಿ ಹೊಚ್ಚಿ ಆಗೈತಿ, ಮಬ್ಬಾಗತ್ತೆ ಸರ್. ಮಬ್ಬಾಗತ್ತೆ, ಕತ್ತಲಾಗತ್ತಿ. ಆ ಹಿಂದ ಶಿವಲಿಂಗ ಏನ್ ತೋರಿಸಿದ ಸರ್, ಆ ಶಿವಲಿಂಗನಿಗೆ ಅದು ಬೆಳಕು ಬರ್ತದೆ ಸರ್ ವಿಶೇಷ. ಡೈಲಿ ಸರ್.
ಡೈಲಿ.
ಅದು ಡೈಲಿ ಅಲ್ಲ ಸರ್, ಅಂದ್ರೆ ಅವ್ರು ಹೆಂಗೆ ನಡ್ಕೊಂಡಿರ್ತಾರೆ ಸರ್, ಆ ತರ ಅವ್ರು ಹಚ್ತಾರೆ ಸರ್. ಅವ್ರ ಹೊಚ್ಚ ಬಂದಿರ್ತಾರೆ ಸರ್ ಅವ್ರು.
ಅಂದ್ರೆ ಅದು ಇಂಥ ದಿನ ಹಚ್ಬೇಕು ಅಂತ ಆ ತರ ದಿನಗಳ
ಅಂದ್ರೆ ಇನ್ನೊಂದ್ ಸರ್, ನಾವು ಕಡೆ ಕಾರ್ತಿಕದಲ್ಲಿ ಸರ್, ಕಡೆ ಕಾರ್ತಿಕದಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಸರ್ ಒಂದು 5 ಕೆಜಿಯಿಂದ 6 ಕೆಜಿ ಕಾಳು ಕಟ್ಟಿರ್ತಾರೆ ಸರ್ ನಾವು. ಇಂಥ ಗಂಟು ಮಾಡಿ ಸರ್ ಅದನ್ನ ಹೊಚ್ಚಿ ಬಂದ್ರೆ ಸರ್ ಕಡೆ ಕಾರ್ತಿಕದಲ್ಲಿ.
ಎಲ್ಲಿ ಅಲ್ಲಿ ಮೇಲ್ಗಡೆ?
ಮೇಲ್ಗಡೆ ಸರ್, ಮೇಲ್ಗಡೆ. ಮೇಲ್ಗಡೆ ಹೊಚ್ಚಿ ಬಂದಿರ್ತಾರೆ ಸರ್.
ಅಂದ್ರೆ ಕಡೆ ಕಾರ್ತಿಕ ಟೈಮಲ್ಲಿ ಅಲ್ಲಿ ಹಚ್ಚಿ ಬಂದ್ರೆ ಅದು ಎಷ್ಟು ದಿನ ಉರಿಬೋದು ಅಂದ್ರೆ
ಸರ್, ಅದು ಮಿನಿಮಮ್ ಒಂದು ತಾಸಂತೂ ಉರ್ದ ಇರ್ತೈತೆ ಸರ್. ಒಂದು ತಾಸಂತೂ ಉರ್ದ ಇರ್ತೈತೆ ಸರ್. ನಮಗೆ ತಿಳಿದಂಗೆ ಸುಮ್ ಸಾಗ ಮೇಲೆ ಹೋಗ್ತಾ ಇರೋದು ಸರ್ ನಾವು ಅಲ್ಲಿಗೆ.
ಹೌದು, ದಾರಿ ಹತ್ರ ಏನಿಲ್ಲ?
ಇಲ್ಲ ಇಲ್ಲ, ಆ ತರ ಏನಿಲ್ಲ ಸರ್. ಸುಮ್ಮ ಇನ್ನೊಂದ್ ಸರ್, ಇಲ್ಲಿ ಮಗ್ಗಲ ಸರ್, ಈ ಕಡೆ ಗುಡದ ಆ ಕಡೆಗೆ ಅಂತರ್ಗಂಗೆ ಅಂತ ಸರ್, ಅಂತರ್ಗಂಗೆ ಅಂತಂದ ಹೇಳಿ. ಅದ್ರಲ್ಲಿ ಸರ್ ನಾವು ಈ ಮೈ ಭಗವಂತನ ಮೈ ತೊಳೆದಂತ ನೀರು ಅಲ್ಲಿ ಮ್ಯಾಲ ಹೋಗುತ್ತೆ ಅಂತ ಹೇಳ್ತಾರೆ ಸರ್.
ಕೆಳಗಡೆ ತೊಳೆದಿರ್ತಕ್ಕಂಥ ನೀರು
ಮ್ಯಾಲ ಹೋಗುತ್ತೆ, ಹಿಂದೆ ಹಿರಿಯರು ಹೇಳ್ತಾರೆ ಸರ್, ಅದು ಮ್ಯಾಲ ಹೋಗುತ್ತೆ ಅಂತ ಹೇಳ್ತಾರೆ ಸರ್. ಅಲ್ಲಿ ಹೋಗಿ ಸರ್ ನಾವು ಕೈ ಇಟ್ಟಿದ್ರೆ ಅದರಲ್ಲಿ ಎಲೆ ಅಡಿಕೆ, ಬಾಳೆಹಣ್ಣು ಇಂಥವೆಲ್ಲ ಸಿಗುತ್ತೆ ಸರ್. ಸಿಕ್ಕರೆ ಅವ್ರು ಪುಣ್ಯ ಮಾಡಿದ ಸರ್ ಅಂತ ಹೇಳ್ತಾರೆ. ಒಬ್ರು ಕೆಲವೊಬ್ರು ಸರ್ ಎಷ್ಟು ಕೈ ಇಟ್ಟರು ಸಿಗಲ್ಲ. ಕೆಲವೊಬ್ರು ಸ್ವಲ್ಪ ಕೈ ಇಟ್ಟರೆ ಸಿಗ್ತದೆ, ಅವ್ರ ಪುಣ್ಯ ಸರ್ ಅದು.
ಅಂದ್ರೆ ಯಾವ ಟೈಮಲ್ಲಿ ಯಾವ ದಿನ ಹೋದ್ರು
ಅದು ಯಾವಾಗ 24 ಅವರ್ಸ್ ಸರ್, 24 ಅವರ್ಸ್ ಇರ್ತದೆ.
ಅಂದ್ರೆ ಏನಾರ ಹೇಳಿಕೆ ಹೇಳ್ಕೊಂಡು ನಾವು ಕೈ ಹಾಕ್ಬೇಕಾ ಅಥವಾ ಈ ತರ ಒಳ್ಳೇದಾಗುತ್ತೆ.
ಅದು ಹೇಳ್ಕೆ ಹೇಳ್ಕೋಬೇಕು ಸರ್, ಹೇಳ್ಕೋಬೇಕು. ನಮ್ಮ ಮನುಷ್ಯ ಏನಿರುತ್ತಲ್ಲ ಸರ್, ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅದು ಕೈ ಹಾಕ್ಬೇಕು ಸರ್ ಅದಕ್ಕೆ.
ಅವಾಗ ಸಿಗುತ್ತೆ ಅಂತ ಹೇಳಿ.
ಹೌದು ಸರ್, ಹೌದು ಹೌದು.
ಹೋಗೋಣ ಅಲ್ಲಿಗೆ ಹಂಗಾರೆ.
ಅದು ಮ್ಯಾಲೆ ಗುಡ್ಡ ಹತ್ಬೇಕು ಸರ್ ಅದಕ್ಕೆ.
ಎಷ್ಟು ದೂರ ಆಗ್ಬೋದು ಇಲ್ಲಿಂದ?
ಒಂದು ಅರ್ಧ ಕಿಲೋಮೀಟರ್ ಅಂತ ಆಗುತ್ತೆ ಸರ್.
ಬನ್ನಿ ಸ್ನೇಹಿತರೆ, ಇಲ್ಲಿ ಕೆಳಗಡೆ ದುರ್ಗಮ್ಮ ದೇವಸ್ಥಾನ ಇದೆ ಅಂತ ಹೇಳಿದ್ರು. ಅದ್ರ ಬಗ್ಗೆ ಏನ್ ವಿಶೇಷತೆ, ಇಲ್ಲಿ ಎಲ್ಲಿದೆ, ಹೇಗಿದೆ ಅಂತ ತೋರಿಸ್ತಾರೆ, ನೋಡ್ತಾ ಹೋಗೋಣ. ಹೇಳಿ ಸರ್, ಇದ್ರ ಬಗ್ಗೆ ಏನ?
ಇದ್ರ ಬಗ್ಗೆ ಸರ್, ಈ ದುರ್ಗಾದೇವಿ ಅಂತಂದ ಹೇಳಿ ಸರ್, ಇದರಲ್ಲಿ ಏನ್ ಮಾಡ್ತಾರೆ ಸರ್ ಅಂದ್ರೆ, ಮಕ್ಕಳ ಫಲ ಆಗಿರಲ್ಲ, ಮಕ್ಕಳು ಮದುವೆ ಆಗಿರ್ತಾರೆ, ಮಕ್ಕಳ ಫಲ ಆಗಿರಲ್ಲ. ಆ ಅಮ್ಮನಲ್ಲಿ ಬಂದು ಬೇಡ್ಕೊಂಡು ಹೂವಿನ ಅಪ್ಪಣೆ ಕೇಳ್ಕೊಂತಾರ. ಆ ಅಮ್ಮ ನಡೆಸಿಕೊಡ್ತಾಳೆ. ಅದು ನಡೆಸಿಕೊಟ್ಮೇಲೆ ಇಲ್ಲಿ ಬಂದು ಒಂದು ತೊಟ್ಲ ಕೊಟ್ಟು, ಆ ಅಮ್ಮನಿಗೆ ಹೇಳ್ಕೊಂಡು ತೊಟ್ಲ ಕೊಟ್ಟು, ಉಡಕ್ಕಿ ತೊಟ್ಲ ಅದನ್ನ ಕೊಟ್ಟು, ಆ ಅಮ್ಮನ ಏನ್ ಅವ್ರ ಕಾಣಿಕೆ ಅದನ್ನ ಕೊಟ್ಟು ಹೋಗ್ತಾರೆ ಸರ್. ಅವ್ರ ಮಕ್ಕಳ ಫಲ ನಡೆಸಿಕೊಡ್ತಾರೆ ದುರ್ಗಾದೇವಿ.
ನಡೆಸ್ಕೊಡ್ತಾರೆ.
ಆ ಸರ್ ಮೇಲೆ ಹೇಳಿದ್ನಲ್ಲ ಸಿದ್ದೇಶ್ವರ ಅಂತಂದೇಳಿ ಅವ್ರ ತಂಗಿದು.
ಅವ್ರ ತಂಗಿ.
ಅವ್ರ ತಂಗಿ.
ತಂಗಿ.
ತಂಗಿ ಸರ್ ಇದು. ಅವ್ರ ತಂಗಿ ಸರ್ ಇದು. ಆ ಕಡೆ ಇನ್ನೊಂದು ಸರ್ ಪಕ್ಕಕ್ಕೆ ಈ ಕಡೆ ಅದು ಉಪ್ಪು ಅಂತ ಇದೆ ಸರ್, ಉಪ್ಪು ಹಾಕೋದು. ಮನೆಯಲ್ಲಿ ದನ ಕರ ಇತ್ತು ಸರ್. ದನ ಕರ ಇದ್ದಾಗ ಆ ಉಣ್ಣೆ ಇರುತ್ತೆ ಸರ್, ಉಣ್ಣೆ ಅಂತಾರಲ್ಲ ಸರ್, ಆ ಉಣ್ಣೆ ಇರುತ್ತೆ ಸರ್. ಆ ಉಣ್ಣೆಗೆ ಏನ್ ಮಾಡ್ತಾರೆ ಸರ್, ಈಗ ಬಂದು ಹೇಳ್ಕೊಂಡಿರ್ತಾರೆ. ಹೇಳ್ಕೊಂಡು ನಿಮ್ ಕೈಯಿಂದ 3 ಮುಟ್ಟಿ ಉಪ್ಪು ಹಾಕ್ತಾರೆ ಸರ್. 3 ಮುಟ್ಟಿ ಉಪ್ಪು ಹಾಕಿ ಮತ್ತೆ ಅದು ಉಪ್ಪು ಅಂತ ತಗೊಂಡು ಇದು ಉಪ್ಪು ಅಂಗಾರ ತಗೊಂಡು ತೀರ್ಥ ತಗೊಂಡು ಸರ್ ಇಡೀ ಗೊಂದಿಗೆಲ್ಲ ಹಾಕ್ತಾರೆ. ಅವು ಸರ್ 3 ವಾರ 4 ವಾರ ನಡ್ಕೊಂಡ್ಮೇಲೆ ಆ ಉಣ್ಣೆ ಹೋಗ್ಬಿಡ್ತಾವ ಮನೆ.
ಉಣ್ಣೆ ಹೋಗ್ತವೆ.
ಉಣ್ಣೆ ಹೋಗ್ಬಿಡ್ತದೆ ಸರ್. ಅದು ವಿಶೇಷ ಹಿಂಗಿದೆ ಸರ್. ಯಾವ ಮುಂದೆ ಏನೇ ಕೇಳ್ಕೊಂಡ್ರು ಈ ಅಮ್ಮ ಬಹಳ ಪವರ್ಫುಲ್ ಸರ್.
ಪವರ್ಫುಲ್ ಏನು ಇಲ್ಲ.
ಏನೇ ಕೇಳ್ಕೊಂಡ್ರು ಯಾವ್ದು ವಿಷಯ ಅಂತ ಆಗಲ್ಲ ಸರ್ ಅಮ್ಮಂದು.
ಎಲ್ಲ ಸಕ್ಸಸ್ ಆಗಿದೆ.
ಎಲ್ಲ ಸಕ್ಸಸ್ ಆಗುತ್ತೆ.
ಆಗಿದೆ. ಅಣ್ಣ, ಇದು ತಂಗಿ ಅಂತ ಹೇಳಿ ದುರ್ಗಮ್ಮ ದೇವಸ್ಥಾನ. ಇಲ್ಲಿ ಅಣ್ಣ ತಂಗಿ ಬಗ್ಗೆ, ಅದ್ರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿ.
ಸರ್, ಅದು ನಮಗೆ ಗೊತ್ತಿಲ್ಲ ಸರ್. ಇದು ಯಜಮಾನ್ ಹೇಳಿದ್ ನಾವ್ ಹೇಳ್ತೇವೆ ಸರ್. ಈಗ ಏನಂದ್ರೆ ಸರ್, ಅಣ್ಣ ಮೇಲೆ ಇದ್ದಾನೆ ಸರ್ ಅಣ್ಣ.
ಮೇಲೆ.
ಅವ್ರ ತಂಗಿ ಕಳ್ಸಿದ ಸರ್.
ಇಲ್ಲಿ.
ನೀವು ಹೋಗಿ ಪ್ಲೇಸ್ ನೋಡ್ಕೊಂಬ ಅಂತ ತಂಗಿ ಕಳ್ಸಿಬಿಟ್ಟನ್ ಸರ್ ಅಣ್ಣ. ತಂಗಿ ಏನ್ ಮಾಡ್ಬಿಟ್ಲಂತ ಸರ್, ಬಂದ್ ನೋಡಕಂತ ಬಂದಂತ. ಆಗ ನೋಡಕ್ ಬಂದಾಗ ಏನ್ ಮಾಡ್ಬಿಟ್ಲಂತ, ಅಣ್ಣ ಹೇಳಿಲ್ಲ ಸರ್, ಇಲ್ಲೇ ಕೂತ್ಕೊಂಡ್ಬಿಟ್ಲಂತ.
ಅಣ್ಣ ಹೇಳ್ದಂಗೆ.
ಅಣ್ಣ ಹೇಳಿ ಕೂತ್ಕೊಂಡ. ಅಣ್ಣ ಏನ್ ಮಾಡ್ಲಂತ, ನಮ್ ತಂಗಿ ಕಳ್ಸಿಕೊಟ್ಟ ಬರ್ಲಿ ಅಲ್ಲ ಬರ್ಲಿ ಅಲ್ಲ ಅಂತ ತಂಗಿ ಅಂತ ಏನ್ ಮಾಡ್ಲ ಸರ್, ಅಣ್ಣ ಬಂದಂತ.
ಇಲ್ಲಿ
ಬಂದ್ ಏನ್ ಮಾಡ ಸರ್, ಬಂದ್ ನಿನಗೆ ಏನ್ ಕಳ್ಸಿದ್ ನೋಡ್ಕೊಂಬ ಮತ್ತೆ ಕಳ್ಸಿದ್ನಲ್ಲ, ನೀ ಬಂದ್ ನನಗೆ ಹೇಳ್ದೆ ಅಂತ ಏನ್ ಮಾಡ ಸರ್, ಜಾಸ್ತಿ ರೋಸರಿ ಒತ್ತೋದ್ಬಿಟ್ಟನ್ ಸರ್.
ಅಣ್ಣ ತಂಗಿಗೆ?
ಅಣ್ಣ ತಂಗಿ ಓದ್ಬಿಟ್ಟಂತ ಅಣ್ಣ ಒದ್ದ ಸರ್, ಇಲ್ಲಿ ಸೊಂಟ ಬೆಂಡಿಗೆ ಐತ್ ನೋಡಿ ಸರ್.
ಹೌದು ಸರ್, ಇಲ್ಲಿ ಆಗ್ತಾ ಇದೆ ನೋಡಿ.
ಅವ್ರ ಅಣ್ಣ ಒದ್ರ ಸರ್ ಬೆಂಡಿಗಿರೋದು ಸೊಂಟ. ಅವಾಗ ಏನ್ ಮಾಡಿ ಸರ್, ನೀನ್ ನಾ ಹೆಂಗ್ ಮಾಡಿದೆ ಇಂತದೇ ಅಣ್ಣ ಜಾಸ್ತಿ ಹೊತ್ತ ಹೋದ್ ನಿನಗಿಂತ ಮ್ಯಾಲ ಹೋಗಿ ಮ್ಯಾಲ ಕೂತ್ಕೊಂಡ್ಬಿಟ್ಟಂತ ಸರ್.
ಅಣ್ಣನೇ ತಾನೇ ಮೇಲೆ ಆಮೇಲೆ ಹೋಗ್ತಾನೆ.
ಮ್ಯಾಲ ಕೂತ್ಕೊಂಡ್ಬಿಟ್ಟಂತ. ಅದು ವಿಷಯ ಸರ್.
ಇದು ನೋಡಿ, ಇಲ್ಲಿ ಪಾದ ಕಾಣ್ತಾ ಇದೆ. ಇದು ಯಾವ ಪಾದ, ಯಾವ ದೇವರ ಪಾದ ಅಂತಾನೆ
ಸರ್? ಅದು ದುರ್ಗಮ್ಮನ.